ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ಲರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಈ ವಿಡಿಯೋ ಮೂಲಕ ಪ್ರತಿ ಗುರುವಾರ ರಾಯರಿಗೆ ಮಾಡಿದ ಹೂವಿನ ಅಲಂಕಾರ ನಾನು ಮರುದಿನ ಅಂದರೆ ಶುಕ್ರವಾರ ಆ ಹೂವನ್ನೆಲ್ಲ ಏನು ಮಾಡುತ್ತೇನೆ ಬಾಡದೇ ಇದ್ದರೆ ಅಂತ ಈ ವಿಡಿಯೋ ಮೂಲಕ ತೋರಿಸ್ಕೊಡ್ತೀನಿ. ಹಾಗೆ ಪ್ರತಿಯೊಂದು ಶುಭ ಸಂದರ್ಭದಲ್ಲೂ ನೀವು ದೇವರಿಗೆ ಮಾಡಿದಂತಹ ಹೂವಿನ ಅಲಂಕಾರವನ್ನು ನೆಕ್ಸ್ಟ್ ಡೇಗೆ ಏನು ಮಾಡಬೇಕು ಅಂತಲೂ ಕೂಡ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಮನೆ ಎಂದರೆ ನೆಮ್ಮದಿ ನೀಡುವ ತಾಣವಾಗಬೇಕು. ಸದಾ ಜಗಳ, ಅಶಾಂತಿ ಇದ್ದ ಮನೆಯಲ್ಲಿ ಖಂಡಿತ ನೆಮ್ಮದಿ ಇರದು. ಹೀಗಾಗಿ ಪ್ರತಿಯೊಬ್ಬರ ಪಾಲಿಗೂ ಅವರ ಮನೆಯೇ ದೇಗುಲಕ್ಕೆ ಸಮಾನ, ದೇವಾಲಯದಷ್ಟೇ ಪವಿತ್ರ. ಇಂತಹ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರಬೇಕೆಂದಿದ್ದರೆ ಶಿಸ್ತುಬದ್ಧವಾದ ಜೀವನ ನಡೆಸುವುದು ಕೂಡ ಬಹಳ ಮುಖ್ಯ. ಅಂತೆಯೇ ನಮ್ಮ ಶಾಸ್ತ್ರ ಗ್ರಂಥಗಳು ಕೂಡ ನಮಗೆ ಸಾಕಷ್ಟು ಜೀವನದ ಪಾಠವನ್ನು ನೀಡುತ್ತವೆ. ಅಂತಹ ಜೀವನ ಪಾಠಗಳಲ್ಲಿ ಹೂವಿನ ಮಹತ್ವದ ಈ ಸಂದೇಶ ಕೂಡ ಒಂದು. ಸೌಂದರ್ಯಕ್ಕೆ ಹೆಸರಾದ ಹೂವುಗಳು ಸಮೃದ್ಧಿಯ ಸಂಕೇತ ಕೂಡ ಹೌದು. ಹೂವಿನ ಸೊಬಗು ಮನಸ್ಸನ್ನು ಮುದಗೊಳಿಸುತ್ತದೆ, ಮನೆ ಸಿಂಗಾರಗೊಳಿಸುತ್ತದೆ, ದೇವರ ಪೂಜೆ ಅಲಂಕಾರಕ್ಕೆ ಹೀಗೆ ನಾನಾ ಕಾರಣಗಳಿಂದ ಸುಂದರ ಹೂವುಗಳು ಪ್ರತಿ ಮನೆಯಲ್ಲಿ ಬಳಕೆಯಾಗುತ್ತವೆ. ಆದರೆ ಹೀಗೆ ಹೂವುಗಳ ಬಳಕೆಯ ವಿಷಯದಲ್ಲೂ ನಾವು ಗಮನಿಸಬೇಕಾದ ಸಾಕಷ್ಟು ಅಂಶಗಳು ಇವೆ. ಶಾಸ್ತ್ರಗಳ ಪ್ರಕಾರ ಮನೆಯಲ್ಲಿರುವ ಪ್ರತಿಯೊಂದು ವಸ್ತುಗಳು ಆ ಮನೆಯವರ ಮೇಲೆ ಧನಾತ್ಮಕ ಅಥವಾ ಋಣಾತ್ಮಕ ಪರಿಣಾಮವನ್ನು ಬೀರುತ್ತದೆ. ತಾಜಾ ಹೂವುಗಳು ಮನೆಯಲ್ಲಿ ಸದಾ ಸಕಾರಾತ್ಮಕತೆಯನ್ನು ತುಂಬುತ್ತವೆ. ಇನ್ನು ದೇವರ ಅಲಂಕಾರಕ್ಕೆ ಬಳಸಿದ ಹೂವುಗಳು ಬಾಡಿದರೆ ಏನು ಮಾಡಬೇಕು ಅಥವಾ ಬಾಡದೇ ಇದ್ದರೆ ಮರುದಿನ ಏನು ಮಾಡಬೇಕು ಎಂಬುದನ್ನು ಈ ವಿಡಿಯೋ ಮೂಲಕ ತಿಳಿಸಿಕೊಡುತ್ತೇನೆ. ಪ್ರತಿಯೊಬ್ಬರೂ ಮನೆ ಅಂತ ಅಂದ ಮೇಲೆ ಭಗವಂತನ ಆರಾಧನೆಯನ್ನು ನಾವು ವಾಸಿಸುವಂತಹ ಮನೆಯಲ್ಲಿ ಮಾಡುವುದು ಸಹಜ. ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಪ್ರತಿದಿನ ದೇವರಿಗೆ ಹೂವು ಹಾಕಿ ಪೂಜೆ ಮಾಡ್ತಾ ಬರ್ತೀವಿ. ಹಾಗೆ ದೇವರ ಪೂಜೆ ಮಾಡುವ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳು ಕೂಡ ನಡೀತಾ ಇರುತ್ತೆ. ಆ ರೀತಿ ನೋಡೋಕೆ ಹೋದಾಗ ದೇವರಿಗೆ ನಾನಾ ವಿಧವಾದ ಪುಷ್ಪಗಳನ್ನು ಅರ್ಪಣೆ ಮಾಡ್ತಾ ಇರ್ತೀವಿ. ಫೋಟೋಗಳಿಗೆ ಆಗಲಿ, ವಿಗ್ರಹಗಳಿಗೆ ಆಗಲಿ ಅನೇಕ ವಿಧವಾದ ಹೂವುಗಳನ್ನು ಹಾಕಿ ಪೂಜೆಯ ಮುಖಾಂತರ ಪುಷ್ಪಗಳನ್ನು ಭಗವಂತನಿಗೆ ಅರ್ಪಣೆ ಮಾಡ್ತೀವಿ. ಹಾಗೆ ಅದೇ ಹೂವುಗಳು ಮರುದಿನ ಬಾಡದೆ ಇನ್ನೂ ಚೆನ್ನಾಗಿ ಇದ್ದರೆ ಆ ಹೂವುಗಳನ್ನು ಬಾಡುವವರೆಗೂ ದೇವರ ಮೇಲೆ ಹಾಗೆ ಬಿಡಬಹುದಾ ಅಂತ ಒಂದು ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇರುತ್ತೆ. ಹಾಗೇನಾದರೂ ನಿಮಗೂ ಸಹ ಇಂದು ಬಳಸಿದ ಹೂವುಗಳು ಮರುದಿನ ಬಾಡದೇ ಇದ್ದರೆ ಇವತ್ತು ಹಾಗೇ ಇರಲಿ ದೇವರ ಮೇಲೆ ಅಂತ ಅದೇ ಹೂವಿನಿಂದ ಮರುದಿನ ಪೂಜೆ ಮಾಡಿದರೆ ಇನ್ನು ಮುಂದೆ ಆ ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಕೆಲವೊಮ್ಮೆ ತಿಳಿದೋ ತಿಳಿಯದೇನೋ ಈ ತಪ್ಪನ್ನು ಎಲ್ಲರೂ ಜೀವನದಲ್ಲಿ ಒಮ್ಮೆ ಮಾಡಿರುತ್ತೇವೆ. ನಾನು ಸಹ ಮಾಡಿದ್ದೀನಿ.
ಆದರೆ ಈ ತಪ್ಪನ್ನು ಇನ್ನು ಮುಂದೆ ಯಾರೂ ಸಹ ಮಾಡೋಕ್ಕೆ ಹೋಗಬೇಡಿ. ಇಂದು ಪೂಜೆಗೆ ಹಾಕಿದ ಹೂವುಗಳು ಎಷ್ಟೇ ಫ್ರೆಶ್ ಆಗಿದ್ದರೂ ಸರಿ, ಅದನ್ನು ಮರುದಿನ ತೆಗೆಯಲೇಬೇಕು. ಇಲ್ಲ ಅಂತಂದರೆ ನಾವು ದೇವರಿಗೆ ಭಾರ ಹೊರಿಸಿದ ಹಾಗೆ ಅಂತೆ. ಆದ್ದರಿಂದ ಪ್ರತಿದಿನವೂ ಅಷ್ಟೇ ಹಾಕಿದ ಹೂವಿನಲ್ಲೇ ದೀಪ ಹಚ್ಚಿ ಪೂಜೆ ಮಾಡೋಕ್ಕೆ ಹೋಗಬೇಡಿ. ಹಳೆಯ ಹೂವನ್ನು ತೆಗೆದು ಜಾಸ್ತಿ ಹೂವು ಪ್ರತಿದಿನ ಹಾಕೋಕ್ಕೆ ಆಗಿಲ್ಲ ಅಂತ ಅಂದರೂ ಸರಿ, ಒಂದು ಹೂವು ಇಟ್ಟು ಪೂಜೆ ಮಾಡಿ, ಅದು ಭಗವಂತನಿಗೆ ಸಲ್ಲುತ್ತದೆ. ಅದಕ್ಕೆ ನಾನು ಸಹ ಹೂವು ಏನಾದರೂ ಬಾಡಿಲ್ಲ ಅಂತ ಅಂದರೆ ನೆಕ್ಸ್ಟ್ ಡೇ ಅದನ್ನೆಲ್ಲ ತೆಗೆದು ಸ್ವಲ್ಪ ಮನೆಯ ಬಾಗಿಲಿಗೆ ಹಾಕ್ತೀನಿ. ಹಾಗೆ ಕೆಲವೊಂದು ಬಾಡಿರುವಂತಹ ಹೂವುಗಳನ್ನು ಪೂಜೆಗೆ ಮುಂಚೆ ತೆಗೆದು ಒಂದು ಕವರ್ಗೆ ಹಾಕಿ ದೇವರ ಮನೆಯ ಬಾಗಿಲ ಹತ್ತಿರ ಇಟ್ಟಿರ್ತೀನಿ. ಅದನ್ನು ತಕ್ಷಣ ತಗೊಂಡು ಹೋಗಿ ಹೊರಗೆ ಹಾಕೋಕೆ ಆಗಲ್ಲ. ಯಾಕೆ ಅಂತ ಅಂದರೆ ಭಗವಂತನ ಸಾನ್ನಿಧ್ಯ ಅದರಲ್ಲಿ ಇರುತ್ತೆ. ಸೊ ಹಾಗಾಗಿ ಪೂಜೆಗೆ ಮುಂಚೆ ತೆಗೆದು ಒಂದು ಕವರ್ಗೆ ಹಾಕಿ ಅವತ್ತಿನ ದಿನ ಪೂರ್ತಿ ಮನೆಯಲ್ಲಿಯೇ ಯಾರೂ ಓಡಾಡದಂತಹ ಜಾಗದಲ್ಲಿ ಇಟ್ಟಿರ್ತೀನಿ. ನೆಕ್ಸ್ಟ್ ಡೇ ಒಣ ಕಸದ ಜೊತೆ ಅದನ್ನು ಹಾಕ್ತೇನೆ. ಯಾಕಂತ ಅಂದರೆ ಎಲ್ಲರೂ ಹೇಳೋ ಹಾಗೆ ದೇವರಿಗೆ ಹಾಕಿದ ಹೂವುಗಳನ್ನು ಈಗ ಯಾವುದೇ ನದಿಗಾಗಲಿ ಅಥವಾ ಮರಗಳ ಹತ್ತಿರ ಆಗಲಿ ಇವಾಗ ಹಾಕೋಕೆ ಆಗೋದಿಲ್ಲ. ನದಿಗಳಿಗೆ ಹಾಕಿದಾಗ ನಾವೇ ಹರಿಯುವ ನದಿಯನ್ನು ಕಲುಷಿತ ಮಾಡಿದ ಹಾಗೆ ಆಗುತ್ತದೆ. ಇನ್ನು ಮರಗಳ ಬಳಿ ಹಾಕಿದಾಗ ಕೂಡ ಅವರೂ ಸಹ ಕಸಕ್ಕೆ ಹಾಕುತ್ತಾರೆ. ಅದರ ಬದಲು ಈ ಥರ ಮಾಡಿದರೆ ಒಳ್ಳೆಯದು, ನಮ್ಮಿಂದ ಯಾರಿಗೂ ಸಹ ತೊಂದರೆ ಆಗುವುದಿಲ್ಲ ಎನ್ನುವುದು ನನ್ನ ನಂಬಿಕೆ. ನೀವು ಯಾರಾದರೂ ದೇವರ ಮೇಲಿನ ಹೂವನ್ನು ತೆಗೆದ ತಕ್ಷಣ ಹೊರಗೆ ಹಾಕುತ್ತಿದ್ದರೆ ಆ ತಪ್ಪನ್ನು ಇನ್ನು ಮುಂದೆ ಮಾಡಬೇಡಿ. ದೇವರ ಮನೆಯ ಬಳಿ ಆಗಲಿ ಅಥವಾ ಯಾರೂ ಓಡಾಡದ ಜಾಗದಲ್ಲಿ ಆಗಲಿ ಸ್ವಲ್ಪ ಸಮಯ ಇಟ್ಟು ನಂತರ ಅದನ್ನು ಹೊರಗೆ ಹಾಕಿ. ಯಾಕೆಂದರೆ ಭಗವಂತನ ಕೃಪಾಕಟಾಕ್ಷ ಅದರ ಮೇಲಿರುತ್ತದೆ. ಹಾಗಾಗಿ ದೇವರ ಮೇಲಿನಿಂದ ತಕ್ಷಣ ಹೂವನ್ನು ತೆಗೆದು ಹೊರಗೆ ಹಾಕಬೇಡಿ. ಹಾಗೆ ನಾನು ಬಾಗಿಲಿಗೆ ಹೂವನ್ನು ಯಾಕೆ ಹಾಕುತ್ತೇನೆ ಅಂತ ಅಂದರೆ, ಬಾಗಿಲ ಕೆಳಗೆ ನಾವು ಓಡಾಡಿದಾಗ ಭಗವಂತನ ಸಾನ್ನಿಧ್ಯ ಹಾಗೆ ಪ್ರಾರ್ಥನೆ ಮೂಲಕ ನಾವು ಸಲ್ಲಿಸಿರುವಂತಹ ಶಕ್ತಿ ಇನ್ನು ಆ ಹೂವುಗಳಲ್ಲಿ ಇರುವುದರಿಂದ ಅದನ್ನು ಬಾಗಿಲಿಗೆ ಹಾಕಿ ನಾವು ಅದರ ಕೆಳಗೆ ಓಡಾಡಿದಾಗ ಅದರ ಒಂದು ಆಶೀರ್ವಾದ ಆಗಲಿ ಅಥವಾ ಅದರ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ನಮ್ಮ ಮೇಲೆ ಇರುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ಹೂವನ್ನು ಬಾಗಿಲಿಗೆ ಹಾಕುತ್ತೇನೆ. ನೀವು ಯಾರಾದರೂ ಸಹ ಈ ಹಿಂದೆ ಈ ರೀತಿ ತಪ್ಪನ್ನು ಮಾಡಿದ್ದರೆ ಇನ್ನು ಮುಂದೆ ಈ ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಎಷ್ಟೇ ಖರ್ಚು ಮಾಡಿ ಹೂವು ಹಾಕಿದ್ದರೂ ಸರಿಯೇ, ಮರುದಿನ ತೆಗೆದು ಹೊಸ ಹೂವನ್ನು ಇಟ್ಟು ಪೂಜೆ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನೆಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.